ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ಅದ್ಭುತವಾದ roti ಮಾಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಹೇಳೋಕ್ಕೂ ಮುಂಚೆ ಅದಕ್ಕೆ ಅಕ್ಕಿ ಬ ಅಕ್ಕಿ ಹಿಟ್ಟು ಬಳಸಿಲ್ಲ, ಗೋಧಿ ಹಿಟ್ಟು ಬಳಸಿಲ್ಲ, ಜೋಳದ ಹಿಟ್ಟು ಬಳಸಿಲ್ಲ, ಮೈದಾನೂ ಬಳಸಿಲ್ಲ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಆಲೂಗೆಡ್ಡೆನ ಬೇಯಿಸ್ಕೊತಾ ಇದ್ದೀನಿ. ಆಲೂಗಡ್ಡೆನ ಬೇಯಿಸ್ಕೊಂಡು ಸೈಡಿಗೆ ಎತ್ತಿಡೋಣ ತಣ್ಣಗಾಗೋದಕ್ಕೆ. ಸಿಪ್ಪೆ ತೆಗೆದು ತಣ್ಣಗಾಗೋಕ್ಕೆ ಎತ್ತಿಡಿ. ಅಷ್ಟರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟು ಸಬ್ಬಕ್ಕಿ ತೊಗೊಂಡಿದ್ದೀನಿ ಒಂದು ಬಟ್ಲು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬಾ ಹುರಿಬೇಕು ಅಂತ ಇಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಯಾಕೆಂದರೆ ಜಾರಿಗೆ ನುಣ್ಣಗೆ ಪೌಡರ್ ಆಗೋದಿಲ್ಲ, ಅದಕ್ಕೋಸ್ಕರ ಪೌಡರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡು ಈಗ ನೈಸಾಗಿ ರುಬ್ಕೊಳ್ಳೋಣ, ಪೌಡ್ರು ಮಾಡ್ಕೊಳ್ಳೋಣ. ಪೌಡ್ರನ್ನ ಮಾಡಿಕೊಂಡು ಜರಡಿ ಮಾಡ್ಕೋಬೇಕು. ಜರಡಿ ಮಾಡಿಕೊಂಡು ಆಲೂಗೆಡ್ಡೆ ಸಿಪ್ಪೆ ತೆಗೆದಿರೋದು ತುರ್ಕೋಬೇಕು. ಇಲ್ಲ ನೀವು ಮ್ಯಾಶ್ ಮಾಡ್ಕೊತೀನಿ ಅಂದರೆ ಓಕೆ, ಮ್ಯಾಶ್ ಮಾಡ್ಕೊಳ್ಳಿ. ಈಗ ಎರಡನ್ನೂ ಚೆನ್ನಾಗಿ ಕಲಿಸ್ಕೋಬೇಕು. ಅದಕ್ಕೆ ಕೆಲವು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಂತ್ಯ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನೀವು ಆಪ್ಷನ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಚಪಾತಿ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಹಿಟ್ಟನ್ನು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ, ಮೃದುವಾಗಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಅದು ಕೂಡ ಆಪ್ಷನ್ನು, ಬೇಡ ಅಂದರೆ ಬೇಡ, ಕೆಲವರು ಹಾಕೋದಿಲ್ಲ. ಚಿಕ್ಕ ಉಂಡೆ ಮಾಡಿಕೊಂಡು ಚಪಾತಿ ಥರ ಉಜ್ಜಬೇಕು. ಉತ್ಕೊಳ್ಳೋಣ. ಹೀಗೆ ಉಜ್ಕೊಂಡು ಅದು ಶೇಪ್ ಬರೋದಿಲ್ಲ ಇದು ಹಿಟ್ಟು. ಅದಕ್ಕೆ ಪ್ರೆಸ್ ಮಾಡಿಕೊಂಡು ಒಂದು ತಟ್ಟೆ ಸಹಾಯದಿಂದ ರೌಂಡ್ ಶೇಪ್ ಮಾಡ್ಕೊಳ್ಳೋಣ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಶೇಪ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹಂಚು ಮೇಲಿಟ್ಟು ಆಯಿಲ್ ಹಾಕಿಲ್ಲ, ತುಪ್ಪನೂ ಬಳಸಿಲ್ಲ, ಹಾಗೆ ಮೃದುವಾಗಿ ಬ್ರೆಡ್ ಥರ ರುಚಿ ಇರುತ್ತೆ. ಮಾತ್ರ ಅದ್ಭುತವಾದ ರುಚಿ, ಸ್ಪೆಷಲ್ roti ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಮಾಡಿದ್ದೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.